ಬರ ಪರಿಹಾರಕ್ಕಾಗಿ ಸುಪ್ರೀಂ ಕೋರ್ಟ್ ಮೊರೆ ಹೋಗಿದ್ದ ರಾಜ್ಯ ಸರ್ಕಾರಕ್ಕೆ ಕೊನೆಗೂ ಕೂಡ ಗುಡ್ ನ್ಯೂಸ್ ಸಿಕ್ಕಿದೆ. ಬರ ಪರಿಹಾರಕ್ಕಾಗಿ ಮನವಿಯನ್ನ ಕೊಟ್ಟು 5 ತಿಂಗಳಾಗಿದ್ರೂ ಕೂಡ ಪರಿಹಾರ ಅನ್ನುವಂಥದ್ದು ಸಿಕ್ಕಿರ್ಲಿಲ್ಲ. ರೈತರಿಗೆ ನ್ಯಾಯಯುತ ಪರಿಹಾರ ಕೊಡಿಸುವ ಹೋರಾಟಕ್ಕೆ ಇದೀಗ ಮೊದಲ ಜಯ ಸಿಕ್ಕಿದೆ. ಪರಿಹಾರ ಬಿಡುಗಡೆಗೆ ಚುನಾವಣಾ ಆಯೋಗ ಕೂಡ ಸಮ್ಮತಿಯನ್ನ ಕೊಟ್ಟಿದೆ. ಒಂದು ವಾರದ ಒಳಗೆ ಕ್ರಮ ತೆಗೆದುಕೊಳ್ಳೋದಾಗಿ ಕೇಂದ್ರ ಕೂಡ ಒಪ್ಪಿಕೊಂಡಿದೆ. ಖುದ್ದು ಸುಪ್ರೀಂ ಕೋರ್ಟ್ಗೆ ಇದೀಗ ಸೂಚನೆಯನ್ನ ನೀಡಲಾಗಿರುವಂಥದ್ದು. ಈ ವಿಚಾರವನ್ನ ರಾಜ್ಯಕ್ಕೆ ಬರ ಪರಿಹಾರದ ಕುರಿತಾಗಿ ಸುಪ್ರೀಂ ಸೂಚನೆಯನ್ನ ಕೊಟ್ಟಿರುವಂತದ್ದು. ಟ್ವೀಟ್ ಮಾಡಿ ಈ ಒಂದು ವಿಚಾರವನ್ನ ಸ್ವಾಗತಿಸಿದ್ದಾರೆ ಸಿಎಂ ಸಿದ್ದರಾಮಯ್ಯ. ಬರ ಪರಿಹಾರಕ್ಕಾಗಿ ಸುಪ್ರೀಂ ಕೋರ್ಟ್ ಮೊರೆ ಹೋಗಿತ್ತು ರಾಜ್ಯ ಸರ್ಕಾರ. ಇದೀಗ ಸುಪ್ರೀಂ ಕೋರ್ಟೇ ಕೇಂದ್ರ ಸರ್ಕಾರಕ್ಕೆ ಸೂಚನೆಯನ್ನ ಕೊಟ್ಟಿದೆ, ಆದಷ್ಟು ಬೇಗ ಇದರ ಕುರಿತಾಗಿ ಕ್ರಮ ತೆಗೆದುಕೊಳ್ಳಿ ಅಂತ ಹೇಳಿ. ರೈತರಿಗೆ ನ್ಯಾಯಯುತ ಪರಿಹಾರ ಕೊಡಿಸುವ ಹೋರಾಟಕ್ಕೆ ಇದೀಗ ಮೊದಲ ಜಯ ಸಿಕ್ಕಿದೆ. ಪರಿಹಾರ ಬಿಡುಗಡೆಗೆ ಚುನಾವಣಾ ಆಯೋಗ ಕೂಡ ಸಮ್ಮತಿಯನ್ನ ಸೂಚಿಸಿದೆ.
ನಮ್ಮ ಸುಪ್ರೀಂ ಕೋರ್ಟ್ ಅಲ್ಲಿ ನಮ್ಮ ರಾಜ್ಯಕ್ಕೆ ಕೊಡಬೇಕಾದಂತ ಹಣ ಏನು, ನಮ್ಮ ಬರಗಾಲದ ಹಣದ ಬಗ್ಗೆ ಈಗ ಅವರು ಒಪ್ಕೊಂಡಿದ್ದಾರೆ. ಏನೋ ಒಂದು ವಾರದಲ್ಲಿ ನಾವು ಅದಕ್ಕೊಂದು ತೀರ್ಮಾನಕ್ಕೆ ಬರ್ತೀವಿ ಅಂತೇಳಿ. ಅಂದ್ರೆ ನಮ್ಮ ಹೋರಾಟಕ್ಕೆ ಜಯ ಸಿಕ್ತಂಗಾಗಿದೆ. ನಮ್ಗೆ ಹಣ ಸಿಗ್ಲೇಬೇಕು. ನಾವು ಕೋರ್ಟ್ಗೆ ಹೋಗಿದೆ, ನಮ್ಗೆ ಕೋರ್ಟಿಂದ ನ್ಯಾಯ ಸಿಗ್ತದೆ ಅನ್ನೋದು ವಿಶ್ವಾಸ ಇದೆ. ನಮ್ಮ ತೆರಿಗೆ, ನಮ್ಮ ಅನುದಾನ, ನಮ್ಮ ಹಕ್ಕು, ಬರಗಾಲದಲ್ಲಿ ಏನು ನಮ್ಗೆ ತೊಂದರೆ ಆಗಿದೆ, ಈ ಒಂದು ಫೆಡರಲ್ ಸಿಸ್ಟಮ್ ಅಲ್ಲಿ ಏನು ನಮ್ಗೆ ದ್ರೋಹ ಆಗ್ತಾ ಇದೆ, ಅದ್ರ ಪರವಾಗಿ ನಾವು ಹೋರಾಟ ಮಾಡ್ತಾ ಇದ್ದೇವೆ. ಡಿ.ಕೆ. ಸುರೇಶ್ ಅವರು ಅದ್ರ ಪರವಾಗಿ ಧ್ವನಿ ಎತ್ತಿದ್ದಾರೆ. ಕೋರ್ಟ್ಗೂ ಹೋಗಿದ್ದೀವಿ, ನಮ್ಗೆ ನ್ಯಾಯ ಸಿಗ್ತದೆ.
ಸರ್, ಮೇಕೆದಾಟು ವಿಚಾರವಾಗಿ ಏನು ಒತ್ತಾಯ ಮಾಡ್ತೀರಾ ಸರ್ ಕೇಂದ್ರ ಸರ್ಕಾರ?
ದೆಹಲಿ ಹೋರಾಟಕ್ಕೆ ಸಂಜೆ.
ಮೇಕೆದಾಟು ವಿಚಾರ ನಾವು ಹೋರಾಟ ಮಾಡಿದ್ದೇ ನಮ್ಮ ಜನರ, ಕಾವೇರಿ ಜನ ಪ್ರದೇಶದ ಜನರನ್ನ ಉಳಿಸ್ಲಿಕ್ಕೋಸ್ಕರ, ಬೆಂಗಳೂರಿಗೆ ನೀರು ಕುಡಿಯೋಕ್ಕೋಸ್ಕರ.
ನಮ್ಮ ಬಿಎನ್ಯು ಡಿಸೈನ್ನಲ್ಲಿ ನಿಮ್ಮ ಮನೆಯನ್ನ ಸುಂದರವಾಗಿ ಕಾಣುವಂತೆ ಹಾಗೂ ಅಡುಗೆ ಮನೆಯನ್ನ ಹೊಸ ಡಿಸೈನ್ಗಳೊಂದಿಗೆ ಆಕರ್ಷಕವಾಗಿ ಕಾಣುವಂತೆ ಮಾಡಲಾಗುವುದು. ಹೊಸ ಜೀವನ ಶೈಲಿಯಲ್ಲಿ ಬಿಎನ್ಯು ಡಿಸೈನ್ನಿಂದ ನಿಮ್ಮ ಮನೆಯನ್ನ ಸುಂದರಗೊಳಿಸಲು ಇಂದೇ ಸಂಪರ್ಕಿಸಿ 7789949494, Bommasandra circle, Varthur road, Sarjapura hobli, Anekal taluk, Bengaluru.
ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಾರುತಿ, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್ ಮಾರುತಿ, ನಿಜಕ್ಕೂ ಈ ಪರಿಹಾರ ಬಂದಿಲ್ಲ, ರೈತರ ವಿಚಾರವಾಗಿ ಪರಿಹಾರ ಬಂದಿಲ್ಲ ಅನ್ನುವಂಥದ್ದೇ ಒಂದು ದೊಡ್ಡ ಆರೋಪ ಕೇಳಿಬಂದಿತ್ತು. ಇದೀಗ ಇದಕ್ಕೆ ಸಂಬಂಧಪಟ್ಟಂತೆ ಸುಪ್ರೀಂ ಕೋರ್ಟ್ ಕೇಂದ್ರಕ್ಕೆ ಸೂಚನೆಯನ್ನ ಕೊಟ್ಟಿರುವಂತದ್ದು. ಸೊ ಎಷ್ಟು ದಿನಗಳ ಒಳಗಾಗಿ ಈ ಒಂದು ಸಮಸ್ಯೆ ಬಗೆಹರಿಯುತ್ತೆ, ಜೊತೆಗೆ ಯಾವ ರೀತಿ ಸೂಚನೆಯನ್ನ ಕೊಟ್ಟಿದೆ ಸುಪ್ರೀಂ ಕೋರ್ಟ್ ಕೇಂದ್ರ ಸರ್ಕಾರಕ್ಕೆ ಅಂತ ಹೇಳಿ?
ಎಸ್ ಸುಧಾ, ಏನು ಬರ ಪರಿಹಾರ ಅಂದ್ರೆ ರೈತರ ಬರ ಪರಿಹಾರ ವಿಚಾರವಾಗಿ ಸಾಕಷ್ಟು ದಿನಗಳಿಂದಲೂ ಕೂಡ ಹೋರಾಟ ನಡೀತಿತ್ತು. ಅದೇ ರೀತಿ ಪ್ರೊಟೆಸ್ಟ್ ಗಳಾಗಿರ್ಬೋದು, ಮತ್ತೆ ಈ ವಿಚಾರವಾಗಿ ಸರ್ಕಾರ ಅಂದ್ರೆ ಕೇಂದ್ರ ಸರ್ಕಾರದ ವಿರುದ್ಧ ರಾಜ್ಯ ಸರ್ಕಾರವು ಪ್ರತಿದಿನ ಹೇಳಿಕೆಗಳನ್ನ ಕೂಡ ನೀಡ್ತಿದ್ರು. ಇದರ ಆಧಾರದ ಮೇಲೆಯೇ ಕೂಡ ಚುನಾವಣಾ ಪ್ರಚಾರ ಕೂಡ ನಡೆಸ್ತಿದ್ರು. ಅದೇ ರೀತಿ ಈ ವಿಚಾರವಾಗಿ ಸುಪ್ರೀಂ ಕೋರ್ಟ್ ನಲ್ಲೂ ಕೂಡ ಕೇಸ್ ಹಾಕುವ ಮಟ್ಟಕ್ಕೆ ಬಂದಿತ್ತು. ಅಂದ್ರೆ ಒಂದು ರಾಜ್ಯದ ರಾಜ್ಯದವರು ಕೇಂದ್ರ ಸರ್ಕಾರದ ಮೇಲೆ ಮೊದಲ ಬಾರಿಗೆ ಬರ ಪರಿಹಾರ ವಿಚಾರವಾಗಿ ಏನು ಕೇಂದ್ರ ಅಂದ್ರೆ ಹೈಕೋರ್ಟ್ ಸುಪ್ರೀಂ ಕೋರ್ಟ್ ನ ಮೆಟ್ಟಲು ಕೂಡ ಹೇರಿದ್ದಂಥದ್ದು. ಯಾಕೆಂದ್ರೆ ಸಾಕಷ್ಟು ದಿನಗಳಿಂದ ಪ್ರಧಾನಿಯವ್ರನ್ನಾಗಿರ್ಬೋದು, ಅಮಿತ್ ಶಾ ಅವ್ರನ್ನಾಗಿರ್ಬೋದು, ಅದೇ ರೀತಿಯಾದಂತ ಹಲವು ಸಚಿವರುಗಳನ್ನ ಸಿಎಂ, DCM ಸೇರಿದಂತೆ ಹಲವಾರು ಅಂದ್ರೆ ಸಚಿವರಾದಂತ ಕೃಷ್ಣ ಬೈರೇಗೌಡ ಸೇರಿದಂತೆ ಹಲವಾರು ಜನ ಹೋಗಿ ಭೇಟಿಯಾಗಿ ಬರ ಪರಿಹಾರ ಕೊಡಬೇಕೆಂಬ ವಿಚಾರವಾಗಿ ಚರ್ಚೆ ನಡೆದಿದ್ರು. ಅದೇ ರೀತಿ ಕೇಂದ್ರದಿಂದ ಬರ ಪರಿಹಾರ ಟೀಮ್ ಕೂಡ ಬಂದು ಸರ್ವೆ ಮಾಡಿ ಕೂಡ ಒಂದು ವರದಿಯನ್ನ ಕೇಂದ್ರ ಸರ್ಕಾರಕ್ಕೆ ತಲುಪಿಸಿತ್ತು. ಆದ್ರೆ ಕೇಂದ್ರ ಸರ್ಕಾರವು ಇಲ್ಲಿವರೆಗೆ ಯಾವುದೇ ರೀತಿ ಬರ ಪರಿಹಾರ ಬಿಡುಗಡೆ ಮಾಡದ ಪರಿಣಾಮ ಅಂದ್ರೆ ಇಲ್ಲಿನ ರಾಜ್ಯ ನಾಯಕರಾದ CM Siddaramaiah ಮತ್ತೆ ಅದೇ ರೀತಿ ಸರ್ಕಾರವು ಸುಪ್ರೀಂ ಕೋರ್ಟ್ ಮೆಟ್ಟಲೇರಿತ್ತು. ಅದಕ್ಕೆ ಸಂಬಂಧಪಟ್ಟಂತೆ ಇವತ್ತು ಚರ್ಚೆ ನಡೆಸಿದ ಸುಪ್ರೀಂ ಕೋರ್ಟ್ ಇಲ್ಲಿವರೆಗೂ ಯಾಕೆ ಬರ ಪರಿಹಾರ ಕೊಟ್ಟಿಲ್ಲ, ಅದಕ್ಕೆ ಸಂಬಂಧಪಟ್ಟಂತಹ ವರದಿಯನ್ನು ಒಪ್ಪಿಸಿ ಎಂಬ ಬಗ್ಗೆ ಈಗಾಗಲೇ ಒಂದು ಬಾರಿ ಸೂಚನೆಯನ್ನ ಕೂಡ ಸೂಚಿಸಿತ್ತು. ಅದೇ ರೀತಿ ಈ ಬಾರಿಯೂ ಕೂಡ ಒಂದು ರೀತಿಯಾದ ವರದಿಯನ್ನ ಕೇಳಿತ್ತು. ಇದರಿಂದಾಗಿ ಕೇಂದ್ರ ಸರ್ಕಾರವು ಕೂಡ ಏನು ಬರ ಪರಿಹಾರ ಒಂದು ವಾರದೊಳಗೆ ಅದಕ್ಕೆ ಸಂಬಂಧಪಟ್ಟ ಕ್ರಮ ಕೈಗೊಳ್ಳುವುದಾಗಿ ಕೇಂದ್ರ ಅಂದ್ರೆ ಸುಪ್ರೀಂ ಕೋರ್ಟ್ ಮುಂದೆ ಹೇಳಿರುವಂತದ್ದು. ಇದರಿಂದಾಗಿ ರಾಜ್ಯ ಸರ್ಕಾರದ ನಾಯಕರು ಆಗಿರ್ಬೋದು ಮತ್ತು ಸಿಎಂ ಕೂಡ ಟ್ವೀಟ್ ಮಾಡಿರುವಂತದ್ದು. ಒಂದು ಬರ ಪರಿಹಾರಕ್ಕಾಗಿ 5 ತಿಂಗಳು ಸತತವಾಗಿ ಕೇಂದ್ರ ಸರ್ಕಾರದ ಮನವಿ ಮಾಡಿದ್ರು ಕೂಡ ಯಾವುದೇ ನಿರ್ಣಯ ತೆಗೆದುಕೊಂಡಿಲ್ಲ. ಈ ಪರಿಸ್ಥಿತಿಯಿಂದಾಗಿ ನಾವು ಕೇಂದ್ರ ಸರ್ಕಾರ ಅಂದ್ರೆ ಸುಪ್ರೀಂ ಕೋರ್ಟ್ ನ ಮೆಟ್ಟಲು ಏರ್ಬೇಕಾಗಿದ್ದ ಪರಿಸ್ಥಿತಿ ಬಂದಿತ್ತು ಎಂಬುದು. ಇದರಿಂದಾಗಿ ರೈತರ ಹೋರಾಟಕ್ಕಾಗಿ ನಮ್ಗೆ ಜಯ ಸಿಕ್ಕಿದೆ ಎಂಬ ಮಾತುಗಳನ್ನ ಕೂಡ ಸಿಎಂ ಸಿದ್ದರಾಮಯ್ಯ ಕೂಡ ಹೇಳಿರುವಂತದ್ದು, ಟ್ವೀಟ್ ಕೂಡ ಮಾಡಿರುವಂತದ್ದು. ಸುಧಾ.
ಓಕೆ, thank you ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ ಮಾರುತಿ.